ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತು ಮಾದರಿ ಪ್ರಶ್ನೆ ಪತ್ರಿಕೆ 2, ಅದರಲ್ಲಿ ಬರುವಂಥ 6 ಅಂಕದ ಮತ್ತೊಂದು ಪ್ರಶ್ನೆ, ಎರಡನೇ ಪ್ರಶ್ನೆ. ಇದು ಏನಂದರೆ ನ್ಯೂಮರಿಕಲ್ ಬೇಸ್ ಮ್ಯಾಗೆ ಇರುವಂಥ ಒಂದು ಪ್ರಶ್ನೆ ಇದೆ. ಸೊ ನಿಮಗೂ ಗೊತ್ತಿದೆ ಚಾಪ್ಟರ್ ನಂಬರ್ 5. ಸೊ ಯಾವುದು ಅಂದರೆ ಮಾರುಕಟ್ಟೆ ಸಮತೋಲನ ಅಂತ, ಹೌದಾ? ಆ ಒಂದು ಅಧ್ಯಾಯದಲ್ಲಿ ಬರುವಂಥ ಒಂದು ಸಮಸ್ಯಾತ್ಮಕವಾಗಿರುವಂಥ ಪ್ರಶ್ನೆಯನ್ನು ಸೊ ಹೊಸ ಒಂದು ಡೇಟಾಗಳನ್ನು ಮೆನ್ಷನ್ ಮಾಡಿರುವಂಥದ್ದು, ಅದನ್ನು ಸೊ ಇವತ್ತು ನಿಮಗೆ ಕೊಡಬೇಕಂತ ಅಂದ್ಕೊಂಡಿದ್ದೀನಿ. ನೋಡಿ, ಪ್ರಶ್ನೆಯಲ್ಲಿ ಏನಿರುತ್ತೆ ಅಂತಂದರೆ ಗೋಧಿಯ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ ರೇಖೆಗಳನ್ನು ಈ ಮುಂದಿನಂತೆ ಕೊಡಲಾಗಿದೆ ಅಥವಾ ನೀಡಲಾಗಿದೆ. QD is equal to so 250 minus P ಮತ್ತು QS is equal to so 150 plus P ಅಂತ. ಮೊದಲಿನ ಒಂದು ಇದರಲ್ಲಿ ಡೇಟಾನಲ್ಲಿ ಏನಾಗಿತ್ತು ಅಂತಂದರೆ 200 ಮೈನಸ್ ಪಿ ಅಂತಿತ್ತು. ಸೊ ಮತ್ತು QS is equal to 120 P ಅಂತಿತ್ತು. ನೋಡಿ ವಿದ್ಯಾರ್ಥಿಗಳೇ, ಹೌದಾ? ಸೊ ಅಲ್ಲಿ ಡೇಟಾನ ಸ್ವಲ್ಪ ಚೇಂಜಸ್ ಮಾಡಿ ಕೊಟ್ಟಿರುವಂಥದ್ದು. ಸೊ ಇವಾಗ ಇಲ್ಲಿ ಸ್ವಲ್ಪ ಮಾಡಿಫೈ ಮಾಡಿದ್ದಾನೆ, ಇರಲಿ. ಸೊ ಅದನ್ನು ಮಾಡೋಣ, ಹೌದಾ? ಸೊ ನನ್ನ ಯೂಟ್ಯೂಬ್ ಚಾನಲ್ ನಿಮ್ಗೆ ಗೊತ್ತಿದೆ, economics Ravi 1776 ಅಂತ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ರಿ, ದಯವಿಟ್ಟು ಸೊ ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಅದನ್ನು ಶೇರ್ ಮಾಡಿ. ಸೊ ಪೂರ್ತಿ ಆಗುವವರೆಗೂ ಕೂಡ ಇದನ್ನು ವಾಚ್ ಮಾಡಿ ಸ್ನೇಹಿತರೆ. ಸೊ ಮುಂದಿನ ಒಂದು ಇದರಲ್ಲಿ ನಾವು ಏನು ಮಾಡೋಣ, ಇವಾಗ ಕಂಟಿನ್ಯೂ ಮಾಡೋಣ. ಸೊ ಇವಾಗ ನೋಡ್ರಿ, ಸೊ ಇಲ್ಲಿ ಏನಾಗಿದೆ ಅಂತಂದರೆ ಇದನ್ನೇ ನಾನು ಮತ್ತೆ ಕಂಟಿನ್ಯೂ ಮಾಡ್ಕೊಂಡಿದ್ದೀನಿ, ನಿಮ್ಗೆ ಗೊತ್ತಾಗಬೇಕು ಅಂತ ಎಲ್ಲಿತ್ತು ಅಂತ ಪ್ರಶ್ನೆ, ಹೌದಾ? ಇಲ್ಲಿ ನೋಡಿ, ಮಾದರಿ ಪ್ರಶ್ನೆ ಪತ್ರಿಕೆ 2, ಅದರಲ್ಲಿ ಸೊ ಒಂದು ಅಂಕದ ಪ್ರಶ್ನೆ. ಸೊ ಕೊನೆಗೆ ನಾನು ಡಿ ಭಾಗಕ್ಕೆ ಬಂದಿದ್ದೀನಿ. ಇಲ್ಲಿ ನೋಡಿ, ಡಿ ಭಾಗದಲ್ಲಿ ನಿನ್ನಿನ ವಿಡಿಯೋನಲ್ಲಿ ಆಲ್ರೆಡಿ ನಿಮಗೆ ಕೊಟ್ಟಿರುವಂಥ ಪ್ರಶ್ನೆ ಇದು 37ನೇ ಪ್ರಶ್ನೆ, ಹೌದಾ? ಸೊ SMC ಬಗ್ಗೆ ನಿಮಗೆ ಅಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ, ಹೌದಾ? ಓಕೆ. ಸೊ ಇವಾಗ ನಾವು ಪ್ರಶ್ನೆ ಇವತ್ತು ಡಿಸ್ಕಷನ್ ಮಾಡಬೇಕಾಗಿರುವಂಥದ್ದು ಯಾವುದು ಅಂದರೆ, ಸೊ ಇದು ಇದೆ ನೋಡಿ ಸ್ನೇಹಿತರೆ, ಈ ಪ್ರಶ್ನೆಯನ್ನು ಡಿಸ್ಕಷನ್ ಮಾಡಬೇಕಾಗಿದೆ. ಸೊ 38ನೇ ಪ್ರಶ್ನೆ ಸ್ನೇಹಿತರೆ. ಸೊ 38ನೇ ಪ್ರಶ್ನೆ ನೋಡಿ, ಹೌದಾ? ಈ 38ನೇ ಪ್ರಶ್ನೆ ನಾವು ಇವತ್ತು ಚರ್ಚೆ ಮಾಡಬೇಕಾಗಿದೆ. ಸೊ ಅದನ್ನೇ ಹೇಳ್ದಂಗೆ ಸೊ ಇಲ್ಲಿ ಸೊ ಈಗ QD is equal to 250 P, ಇದು ಭಾಳ ಇಂಪಾರ್ಟೆಂಟ್ ನೋಡಿ ಸ್ನೇಹಿತರೆ, ಇದೇ ನಿಮ್ಗೆ ಪ್ರಶ್ನೆ ಇರುವಂಥದ್ದು. ಸೊ ಇಲ್ಲಿಂದ ಇಲ್ಲಿವರೆಗೆ ನಮ್ಗೆ ಐಡಿಯಾ ಬೇಕಾಗಿದೆ, ಕ್ಲಿಯಾರಿಟಿ ಬೇಕಾಗಿದೆ. ಸೊ ಇಲ್ಲಿಂದ ಮಾರ್ಕ್ ಮಾಡ್ಕೊಂಡಿರ್ತೀನಿ, ಇದನ್ನೇ ನಾವು ಅರ್ಥ ಮಾಡ್ಕೋಬೇಕಾಗಿದೆ. So QD is equal to 250 P. So next QS is equal to 150 plus P ಅಂತ ಇದೆ, ಹೌದಾ? ಸೊ ಆಮೇಲೆ ಸಮತೋಲನ ಬೆಲೆಯನ್ನು ಕಂಡುಹಿಡಿಬೇಕು, ಅದಾದ ನಂತರ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಬೇಕು. ಸೊ ಎರಡು ಸಮಕಮ ಆಗಬೇಕು. ಮೊದಲಿನ ಒಂದು ಇದರಲ್ಲಿ ಪ್ರೈಸ್ 40 ಇತ್ತು, 40 ಇದ್ದಾಗ ಮಾರ್ಕೆಟ್ ಎಕ್ವಿಲಿಬ್ರಿಯಮ್ ಆಗ್ತಿತ್ತು ಅಂತ QD is equal to 160, QS is equal to 160 ಬರ್ತಿತ್ತು, ಬಿ ಆಪ್ಷನ್ಸ್, ಹೌದಾ? ಸಿ ಆಪ್ಷನ್ಸು ಮತ್ತು 10ನ್ನು ನಾವೇನು ಮಾಡ್ತಾ ಇದ್ದೀವಿ, ಅಲ್ಲಿ ಪಿ ಬೆಲೆಯನ್ನು ನಾವು ಹೆಚ್ಚಿಗೆ ಮಾಡ್ಕೊಂಡಿರ್ತೀವಿ, ಅದು ಪಿ ಗ್ರೇಟರ್ ದನ್ ಅಂತ ಅರ್ಥ ಕೊಡುತ್ತೆ, ಹೌದಾ? ಸಮತೋಲನ ಬೆಲೆ ಆದಾಗ ಸಮತೋಲನ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ ಅಂತಿತ್ತು, ಹೌದಾ? ಎಸ್, ಪಿ ಲೆಸ್ ದೆನ್ ಸಮತೋಲನ ಬೆಲೆ ಆದಾಗ ಮಾರುಕಟ್ಟೆ ಬೇಡಿಕೆ ಮತ್ತು ಪೂರೈಕೆಗಳನ್ನು ಕಂಡುಹಿಡಿಯಿರಿ ಅಂತ. ಸೇಮ್ ಇದೆ ಪ್ರಶ್ನೆ, ಏನೂ ಚೇಂಜ್ ಮಾಡಿಲ್ಲ, ಬಟ್ ಡೇಟಾ ಮಾತ್ರ ಚೇಂಜಸ್ ಆಗಿದೆ. ಹಾಗಾಗಿ ನಮ್ಮ ಆನ್ಸರ್ ಕೂಡ ಚೇಂಜ್ ಆಗುತ್ತೆ ಸ್ನೇಹಿತರೆ. ಆವಾಗ ನಾವು ಏನು ಮಾಡೋಣ, ಈಗ ಡೈರೆಕ್ಟಾಗಿ ನಮ್ಮ ಕಂಟೆಂಟಿಗೆ ಬರೋಣ ಸ್ನೇಹಿತರೆ. ಇಲ್ಲಿ ನೋಡಿ, ಸೊ ನಿಮ್ಗೆ ಮೊದಲು ಸೊ ಪಿ ಬೆಲೆ ಹೇಗೆ ಕಂಡುಹಿಡಿಬೇಕು ಅನ್ನೋಂಥದ್ದು ಹೇಳ್ತೀನಿ, ಆಮೇಲೆ ನಿಮ್ಗೆ ಡೈರೆಕ್ಟ್ ಒಂದು ಐಡಿಯಾ ಬರುತ್ತೆ. ಸೊ ನೋಡಿರಿ, QD colour change ಮಾಡೋಣ ಸ್ನೇಹಿತರೆ. ಎಸ್, ಸೊ ಇಲ್ಲಿ ಕಲರ ಎಲ್ಲೋ ತೊಗೊಳ್ಳೋಣ ಸ್ನೇಹಿತರೆ. ಸೊ QD ನೋಡಿ ಏನಿದೆ ಇಕ್ವೇಷನ್ಸು 250 ಇದೆ, ಹೌದಾ? ಸೊ ನೋಡ್ಕೊಳ್ಳಿ, ಸೊ ಅದೇ ಇದೆ ಇಲ್ಲ ಅಂತನ್ನ QD is equal to 250 S. ಹಾಂ, ಸೊ ನೆಕ್ಸ್ಟ್ ಮೈನಸ್ ಪಿ ಅಂತಿದೆ ಸ್ನೇಹಿತರೆ. ಇದು ಮೊದಲು ಕಂಡುಹಿಡಿಯೋಣ. ಇವಾಗ ನಮ್ಗೆ ಮಾರ್ಕೆಟ್ ಬೆಲೆ ಕಂಡುಹಿಡಿಬೇಕು ಅಂತಂದರೆ ಸೊ ಇಲ್ಲಿ ಯಾವುದೇ ರೀತಿಯಾದಂಥ ಮಾರ್ಕೆಟ್ ಬೆಲೆ ಇಲ್ಲ ಸ್ನೇಹಿತರೆ, ಹೌದಾ? ಅದನ್ನೇ ಕಂಡುಹಿಡಬೇಕಾಗಿದೆ. ಅದಕ್ಕೆ ನೆಕ್ಸ್ಟ್ QS ಒಂದು ಕಡೆ ಬರ್ಕೊಳ್ತೀನಿ. QS is equal to 150, ಇಲ್ಲಿ ಪ್ಲಸ್ ಪಿ ಇದೆ. ಎಸ್, ಹೌದಾ? ಖಂಡಿತ. ಓಕೆ, ಈಗ ಇದನ್ನು ಕಟ್ ಮಾಡಿ ನಾನು ಡೈರೆಕ್ಟ್ ಏನು ಮಾಡ್ತೀನಿ ಅಂದರೆ ನಿಮಗೆ ಸೊ ಡೇಟಾಸ್ಗಳನ್ನು ಬರ್ಕೊಂಡು ಬಿಡ್ತೀನಿ, ಅರ್ಥ ಆಯ್ತಾ? ಸೊ ಇವಾಗ QDದು ಮತ್ತು QSದು ಏನಿದೆ, ಹೌದಾ? ಒಂದು ಕಡೆ 250 ಬರ್ಕೋತೀನಿ ಸ್ನೇಹಿತರೆ, ಇಲ್ಲಿ ಮೈನಸ್ ಪಿ ಇದೆ. Then is equal to QSದು ಏನಾಗಿತ್ತು, QSದು ನಿಮ್ಗೆ ಗೊತ್ತಿದೆ 100 ಎಷ್ಟು ಹೇಳಿ? ಎಸ್, ಸೊ 150, 150 ಇದು ಪ್ಲಸ್ ಪಿ. ನೋಡಿ ಸ್ನೇಹಿತರೆ, ಇವಾಗ ಏನು ಮಾಡೋಣ, ಸೊ ಬೀಜಾಕ್ಷರಗಳನ್ನು ಒಂದು ಕಡೆ ಮಾಡ್ಕೊಳ್ಳೋಣ, ಹೌದಾ? ಪಿ ಪಿ ಒಂದು ಕಡೆ ಮಾಡ್ಕೊಳ್ಳೋಣ. ಸೊ ಅಂಕಗಣಿತಕ್ಕೆ ಸಂಬಂಧಪಟ್ಟಂಥ ಡೇಟಾಗಳನ್ನು ಸೇವ್ ಮಾಡ್ಕೊಳ್ಳೋಣ ಒಂದು ಕಡೆ. ಇಲ್ಲಿ ನೋಡಿ, ಸೊ 250 ಆ್ಯಸ್ it is. ಈಗ is equal to ಈ ಕಡೆ ದಾಟಿ ಬಂದರೆ 150 ಏನಾಗುತ್ತೆ, ಪ್ಲಸ್ ಇದ್ದಿದ್ದು ಮೈನಸ್, ಹೌದಾ? So then P, so already P plus ಅಲ್ಲೇ ಇದೆ. ಈಗ ಈ ಕಡೆಯಿಂದ ಪಿ ಮೈನಸನ್ನು ತೊಗೊಂಡು ಈ ಕಡೆ ಬಂತು ಅಂದರೆ ಏನಾಗುತ್ತೆ, ಹೌದಾ? ಸೊ ಅವಾಗ ಏನಾಗುತ್ತೆ ಅಂತಂತಂದರೆ ನಿಮ್ಗೆ ಗೊತ್ತಿದೆ, ಇದು ಮೈನಸ್ ಇದು ಪ್ಲಸ್ ಆಗುತ್ತೆ. ಎಸ್ ಎಸ್. ಈಗ ನೋಡಿರಿ, 250ರಲ್ಲಿ 150ನ್ನು ಕಳೀರಿ. ಸೊ 0 0 ಮಾಡಿದ್ರೆ 0 ಆಗುತ್ತೆ, 5ರಲ್ಲಿ 5 ಕಳೆದ್ರೆ 0 ಆಗುತ್ತೆ. ಸೊ 2ರಲ್ಲಿ 1 ಕಳೆದ್ರೆ ಸೊ ಏನಾಗುತ್ತೆ, 1 ಬರುತ್ತೆ. ಹಾಗಾದರೆ ಎಷ್ಟು ಅಂದರೆ 100 ಉಳೀತು. 250ರಲ್ಲಿ 150ನ್ನು ಕಳೆದು ಬಿಡಿ ಸ್ನೇಹಿತರೆ. ಎಸ್, ಈಗ is equal to same ಹಾಕ್ಕೊಂಡಿರ್ತೀನಿ. ಈಗ ಪಿ ಪಿ ಅಂತ ಅದ ರೀ, ಎರಡು ಪ್ಲಸ್ ಅದಾವೆ. ಹಾಗಾದರೆ ಏನಾಗುತ್ತೆ, ಪಿ ಇಂಟು ಪಿ ಮಾಡಿದ್ರೆ ಪಿ ಸ್ಕ್ವೇರ್ ಆಗುತ್ತೆ. ಇಲ್ಲಿ ಪಿ ಸ್ಕ್ವೇರ್ ಆಗಲ್ಲ ಸ್ನೇಹಿತರೆ. ಸೊ ಪಿ ಪ್ಲಸ್ ಪಿ ಅಂತಂದರೆ 2p ಆಗುತ್ತೆ, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಎಸ್, 2p ಆಯಿತು. ಸೊ ಇವಾಗ ನನಗೆ ಇದನ್ನು ಕಟ್ ಮಾಡಲಾ, ಹೌದಾ? ಸೊ ನೋಡಿರಿ, ಈಗ ಅದನ್ನೇ ಹಾಕ್ಕೊಂಡಿರ್ತೀನಿ. ಈಗ 2p ಇದ್ದಿದ್ದು ಈ ಕಡೆ ತೊಗೊಂಡಿರ್ತೀನಿ ಸ್ನೇಹಿತರೆ, ಸುಮ್ಮನೆ ಸ್ವಲ್ಪ ಚೇಂಜಸ್ ಮಾಡಿರ್ತೀನಿ ಅಷ್ಟೇ, ಹೌದಾ? ಏನೂ ಚೇಂಜಸ್ ಮಾಡ್ತಾ ಇಲ್ಲ. So LHS is equal to RHS ಇತ್ತಲ್ಲ, ಈಗ LHS is ತಂದು ಈ ಕಡೆ ಹಾಕೊಡ್ತಾ ಇದ್ದೀನಿ, ಇದು ಈ ಕಡೆಯಿಂದ ಆ ಕಡೆ ಕಳಿಸ್ತಾ ಇದ್ದೀನಿ ಅಷ್ಟೇ. ಇವಾಗ 200 ಸಾರಿ ಎಷ್ಟು, 2p is equal to 100, ಹೌದಾ? 100 ಈ ಸೈಡಿಗೆ ಇತ್ತಲ್ಲ ಬಲಭಾಗಕ್ಕೆ, ಅದು ಎಡಕ್ಕೆ ಹಾಕ್ಕೊಂಡಿದ್ದೀನಿ. ಸೊ ಎಡಗಡೆಗೆ ಇದ್ದಿದ್ದಂಥ 2pಯನ್ನು ಬಲಗಡೆಗೆ ಹಾಕ್ಕೊಂಡಿದ್ದೀನಿ, ಏನು ಚೇಂಜ್ ಮಾಡಿಲ್ಲ. ಇವಾಗ ಪಿ ಬೆಲೆ ನೋಡಿ, ಸೊ 100 ಭಾಗಿಲೆ 2, ಹೌದಾ? 2 ಒಂದ್ಲ 2 ಐದಲ, ಹೌದಾ? ಇಲ್ಲ 5 ಆಯಿತು, ಇಲ್ಲಿ 0 ಕ್ಯಾರಿ ಆಗುತ್ತಾ. ಸೊ is equal to ಏನಾಗುತ್ತೆ ಅಂದರೆ ಪಿ is equal to 50 ಬರುತ್ತೆ.
ಮೊದಲಿನ ಒಂದು ಹೇಳಿದೆಲ್ಲ ನಿಮ್ಗೆ. ಸೊ ಮೊದಲಿಂದ ಪ್ರಶ್ನೆಗೆ ಏನಿತ್ತು ಅಂದರೆ ಪಿ ಬೆಲೆ 40 ಬರ್ತಿತ್ತು, ನೆನಪಿರಲಿ ಸ್ನೇಹಿತರೆ. ಈಗ ಪಿ ಬೆಲೆ 50 ಬರ್ತಾ ಇದೆ. ಎಸ್, ಕ್ಲಿಯರ್ ಆಯ್ತಾ? ಎಸ್, ನೋಡಿ ಈಗ ಇದನ್ನು ಕೂಡ ನಿಮ್ಗೆ ಕರೆಕ್ಟಾಗಿ ಇಲ್ಲಿ ಮಾಡಿದ್ದೀರಿ ನೋಡಿ, ಇಲ್ಲಿ ಇದೇ ಇದೆ, ಹೌದಾ? ಸೊ ನಿಮಗೂ ಮತ್ತೆ ಕನ್ಫ್ಯೂಸ್ ಆಗೋದು ಬೇಡ ಅಂಥೇಳಿ ನಾನೇನು ಮಾಡ್ಕೊಂಡಿದ್ದೀನಿ, ಆಲ್ರೆಡಿ ಟೈಪ್ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಸ್ವಲ್ಪ ಗೊತ್ತಾಗಲಿ ಅಂಥೇಳಿ ನಾ ಒಂದು ಉದ್ದೇಶದಿಂದ ಸೊ ನಿಮಗೆ ಈ ಪ್ರಶ್ನೆಯನ್ನು ಕೊಟ್ಟಿರುವಂಥದ್ದು ನೋಡಿ ಸ್ನೇಹಿತರೆ. ಇದನ್ನು ಮಾರ್ಕ್ ಮಾಡ್ಕೊಂಡು ಬಿಡ್ಲಾ? ಎಸ್, ಇಲ್ಲಿ ನೋಡಿ, ಹೌದಾ? ಸೊ ಆಲ್ರೆಡಿ ನಿಮ್ಗೆ ಗೊತ್ತಿದೆ. ಸೊ ಗೋಧಿ ಬೆಲೆ ಬೇಡಿಕೆ QD is equal to 200 minus 250 P minus P ಅಂತಿದೆ, ಪ್ಲಸ್ ಮತ್ತು so QS is equal to 150 plus P ಅಂತಿದೆ, ಹೌದಾ? ಇಲ್ಲಿ ಈ ಥರ ಇದೆ. ಸೊ ಮಾರುಕಟ್ಟೆ ಬೇಡಿಕೆ ಮತ್ತು ಮಾರುಕಟ್ಟೆ ಪೂರೈಕೆ ರೇಖೆಗಳು ಅಂತ ಇದೆ, ಹೌದಾ? ಪಿ is equal to ಸಮತೋಲನ ಬೆಲೆ ಅಂತಿದೆ. ಸಮತೋಲನ ಬೆಲೆ ಎರಡು ಕಂಡುಹಿಡಿದಾಗ ನಮ್ಗೆ ಸಮತೋಲನ ಆಗತ್ತೆ ಅಂತ ಅದು ಮುಂದೆ ಮಾಡಬೇಕಾಗಿದೆ ಸ್ನೇಹಿತರೆ, ಹೌದಾ? ಅದಕ್ಕೆ ಫಸ್ಟ್ ಒನ್ ಕಂಡುಹಿಡ್ದೀವಿ ಆಲ್ರೆಡಿ. 50 ಹೇಗೆ ಬಂತು ಅಂತ ಗೊತ್ತಾಯ್ತಲ್ಲ? ಎಸ್, ನೋಡ್ಕೊಳ್ಳಿ ಸ್ನೇಹಿತರೆ ಬೇಕಾದರೆ. ಸೊ ಇಲ್ಲೊಂದು ನಿಮಗೆ ಒಳಗಡೆ ಒಂದು ಮಾರ್ಕ್ ಮಾಡ್ಕೊಂಡು ಬಿಡ್ತೀನಿ ರೆಡ್ ಕಲರಿಂದ, ಹೌದಾ? ಇದೇ ನೋಡಿ, ಹೌದಾ? ಫಸ್ಟ್ ಒನ್ ಕ್ಲಿಯರ್ ಆಯ್ತು. ಸೊ ನೆಕ್ಸ್ಟ್ ನೋಡಿ, ಎರಡನೇದು ನೋಡಿ, ಬಿ ಆಪ್ಷನ್ಸ್ಗೆ ಹೋಗೋಣ. ಇಲ್ಲಿ ಬಿ ಆಪ್ಷನ್ ಏನಿದೆ ಅಂತ ನೋಡ್ಕೊಳ್ಳಿ. ಎಸ್, ಸೊ ಇಲ್ಲಿ ನೋಡಿ, ಪಿ ಅಥವಾ ಸಮತೋಲನ ಬೆಲೆಯನ್ನು ಬೇಡಿಕೆ ಮತ್ತು ಪೂರೈಕೆ ಬಿಂಬಕಕ್ಕೆ ಅಳವಡಿಸಿದಾಗ, ಅಂದರೆ ಪಿ ಬೆಲೆನ ಹಾಕಿದಾಗ ಏನಾಗುತ್ತೆ ಅಂತ. ಆಲ್ರೆಡಿ ಪಿ ಬೆಲೆ 50 ಬಂದಿದೆ, ಹಾಕೊಂಡಿದ್ದೀವಿ. 250 ಮೈನಸ್ ಪಿ 50 ಆಗುತ್ತೆ, ಹಾಕೊಂಡಿದ್ದೀವಿ. ಇಲ್ಲಿ 150 ಪ್ಲಸ್ ಪಿ ಅಂತ ಆಗುತ್ತೆ. ಸೊ ನೋಡ್ಕೊಳ್ಳಿ, ಇಲ್ಲಿ ಎರಡೂ ಕಡೆ ಹಾಕೊಂಡಿದ್ದೀನಿ ಸ್ನೇಹಿತರೆ, ಹೌದಾ? ಸೊ ನೆಕ್ಸ್ಟ್ ಇದನ್ನೇ ಕಂಟಿನ್ಯೂ ಮಾಡಿದಾಗ ಇಲ್ಲಿ ಬರುತ್ತೆ ನೋಡಿ, ಹೌದಾ? QD is equal to ಏನಾಗುತ್ತೆ ಇಲ್ಲಿ? ಸೊ ಇಲ್ಲಿ ನೋಡಿ, ಸೊ 250 ಮೈನಸ್ ಪಿ ಮಾಡಿದ್ರೆ 200 ಆಗುತ್ತೆ. ಸೊ ಇಲ್ಲಿ 150 ಪ್ಲಸ್ ಪಿ, 150 ಪ್ಲಸ್ 50 ಮಾಡಿದ್ರೆ 200 ಆಯ್ತಲ್ರಿ. ಅಲ್ಲಿ 160 160 ಬಂದಿತ್ತು ಮೊದಲಿನ ಪ್ರಶ್ನೆ ಒಳಗೆ, ಹೌದಾ? ಇವಾಗ ಏನಾಗಿದೆ, 200 200 ಬಂದಿದೆ, ಎರಡು ಈಕ್ವಲ್ ಆಯ್ತಲ್ರಿ, ಹೌದು. ಇಲ್ಲಿ ನೋಡಿ, ಹೌದಾ? ಸೊ ಈಕ್ವಲ್ ಯಾಕಾಯ್ತು? ಆಲ್ರೆಡಿ ಪಿ ಬೆಲೆ 50 ಇದ್ದಾಗ ಮಾರ್ಕೆಟ್ನಾಗ ಏನಾಗುತ್ತೆ ಅಂತ ಈಕ್ವಲ್ ಆಗುತ್ತೆ ಅಂತ ನಮ್ಮ ಕನ್ಕ್ಲೂಷನ್. ಇದು ಎರಡನೇ ಪ್ರಶ್ನೆ. ಸೊ ಮೂರನೇ ಪ್ರಶ್ನೆ ನೋಡಿ, ಸಿ ಆಪ್ಷನ್ ಏನು ಕೊಟ್ಟಿದ್ದಾನೆ ನೋಡಿ, ಪಿ ಗ್ರೇಟರ್ ದ್ಯಾನ್ ಅಂತ. ಪಿ ಗ್ರೇಟರ್ ದ್ಯಾನ್ ಮತ್ತು ಪಿ ಲೆಸ್ ದ್ಯಾನ್ ಅಂತ ಆಗುತ್ತೆ, ಹೌದಾ? ನಾನು ಇಲ್ಲೇನು ಮಾಡಿದ್ದೀನಿ, ಫಸ್ಟ್ ಸೊ ಕಡಿಮೆ ಮಾಡ್ಕೊಂಡಿದ್ದೀನಿ, ಆಮೇಲೆ ಲೆಸ್ ಮಾಡ್ಕೊಂಡು ನಡೀತೆ ಸ್ನೇಹಿತರೆ. ನೀವು ಮೊದಲು ಹೆಚ್ಚಿಗೆ ತೊಗೊಂಡು ಆ ನಂತರ ಕಡಿಮೆ ಮಾಡ್ಕೊಂಡ್ರೆ ನಡೀತೆ, ಏನು ತೊಂದರೆ ಇಲ್ಲ, ಹೌದಾ? ಈಗ ನೋಡಿರಿ, ಪಿ 250 ಮೈನಸ್ ಸೊ ಪಿ ಅಂತಿದೆ, ಅಲ್ಲಿ 40 ಅಂದರೆ 10 ಮಾರ್ಕೆಟ್ ಬೆಲೆ ಸೊ 50 ಇತ್ತಲ್ಲ, 10 ಕಡಿಮೆ ಮಾಡ್ಕೊಂಡಿದ್ದೀನಿ ಅದಕ್ಕೋಸ್ಕರ. ಸೊ ಅವಾಗ 210 QD ಆಗುತ್ತೆ, QS 120 ಆಗುತ್ತೆ. ಹಾಗಾಗಿ so QD greater than so QS or QS less than QD ಅಂತ ಬರಿಬೇಕಾಗತ್ತೆ. ಸೊ ನೆಕ್ಸ್ಟ್ ಡಿ ಆಪ್ಷನ್ನಲ್ಲಿ ನೋಡಿ, 250 ಪಿ ಮತ್ತು ಸೊ 150 ಪ್ಲಸ್ ಪಿ ಅಂತ ಇದೆ, ಹೌದಾ? ಸೊ 250 ಸೊ ಮೈನಸ್ 60 ಆಗುತ್ತೆ, ಯಾಕಂದರೆ ಮಾರ್ಕೆಟ್ ಬೆಲೆ ಸೊ ಏನಿತ್ತು 50 ಇತ್ತು. ಸೊ ಮೊದಲು ಏನು ಮಾಡಿದ್ವಿ, ಮೈನಸ್ ಮಾಡ್ಕೊಂಡಿವಿ, ಪ್ಲಸ್ ಮಾಡ್ಕೋಬೇಕು ಅಷ್ಟೇ. ಹಾಗಾಗಿ 60 60. ಸೊ ಇಲ್ಲಿ 190 QD ಬರುತ್ತೆ, QS 210 ಬರುತ್ತೆ. ಹಾಗಾದರೆ so QD greater than QS ಅಂತ ನಾವು ಬರಿಬೇಕಾಗತ್ತೆ. ಸೊ ಇಷ್ಟೇ ಇಲ್ಲಿ ವ್ಯತ್ಯಾಸ ಆಗಿರುವಂಥದ್ದು, ಏನು ತೊಂದರೆ ಇಲ್ಲ, ಇಲ್ಲಿ ಎಕ್ಸ್ಪ್ಲನೇಷನ್ ಮಾಡುವಂಥ ಅವಶ್ಯಕತೆ ಇಲ್ಲ, ಇಷ್ಟು ಬರೆದ್ರೆ ಸಾಕು. ಇದನ್ನೇ ಓಲ್ಡ್ ಕಾನ್ಸೆಪ್ಟ್ ಇರುವಂಥದ್ದು. ಸೊ ನಿಮ್ಗೆ ಆಲ್ರೆಡಿ ಕೊಟ್ಟಿದ್ದೀನಿ, ಇಲ್ಲಿ ನೋಡ್ರಿ. ಸೊ ಪಿ ಬೆಲೆ 40 ಬಂದಿದೆ. ಅದಾದ ನಂತರ ಇಲ್ಲಿ ಕಂಟಿನ್ಯೂ ಮಾಡಿದ್ದೀನಲ್ಲ ಸ್ನೇಹಿತರೆ, ಅಲ್ಲಿ ABCD ಬದಲು EFG ಅಂತ ಬಂದಿದೆ, ಇರಲಿ ಪರವಾಗಿಲ್ಲ, ನೋಡ್ಕೊಳ್ಳಿ, ಹೌದಾ? ಸೊ ನೆಕ್ಸ್ಟ್ ನೋಡಿರಿ, QD ಎಷ್ಟಿತ್ತು ನಾ ಹೇಳಿದಲ್ಲ, 160 160 ಅಂತ ಬಂದಿತ್ತು ಅಂತ ಹೇಳಿದ್ದೀನಲ್ಲ, ಬಂದಿದೆ ನೋಡಿ ಸ್ನೇಹಿತರೆ. ಎಸ್. ಸೊ ನೆಕ್ಸ್ಟ್ ನೋಡಿ, ಇಲ್ಲಿ ಒಂದು ಕಡೆ ಸೊ 170 ಮತ್ತು 150 ಬಂದಿದೆ, ಹೌದಾ? ಅಲ್ಲಿ ಸೊ ಒಂದು ಕಡೆ 200 200 ಬಂದಿತ್ತು. ಈ ಕಡೆ ಏನಾಗಿತ್ತು ಅಂತಂದರೆ ಒಂದು ಕಡೆ 210, ಒಂದು ಕಡೆ 190 ಅಂತ ಬಂದಿತ್ತು. ಎಸ್, ಕರೆಕ್ಟಾ? ಖಂಡಿತ ನೋಡ್ಕೊಳ್ಳಿ ಸ್ನೇಹಿತರೆ. ಸೊ ಇಲ್ಲಿನೂ ಕೂಡ ಹಾಗೆ ಆಗಿದೆ ನೋಡಿ. ಸೊ 150 ಒಂದು ಕಡೆ ಇದೆ, 170 ಒಂದು ಕಡೆ ಆಗಿದೆ, ಹೌದಾ? ಈ ಥರ. ಸೊ ಅಂದರೆ ನಮ್ಗೆ ಫಾರ್ಮುಲಾ ಇತ್ತಂದ್ರೆ ಕರೆಕ್ಟಾಗಿ ನಾವು ಮಾಡ್ಬೋದು ಅಂತ ಅರ್ಥ. ಎಸ್. ಸೊ ಇಷ್ಟೇ ಸಿಂಪಲ್ ಇದೆ ಸ್ನೇಹಿತರೆ, ನೋಡ್ಕೊಳ್ಳಿ. ಸೊ ಯಾರೆಲ್ಲ ನನ್ನ ಪ್ರಥಮ ಬಾರಿಗೆ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ರಿ, economics Ravi 1776 subscribe ಆಗಿ, ಸೊ ಪೂರ್ತಿ ನೋಡಿ ಮತ್ತು ಎಲ್ಲರಿಗೂ ಕೂಡ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಕಳಿಸಿ. ಧನ್ಯವಾದಗಳು.